ನಮಸ್ಕಾರ ಸ್ನೇಹಿತರೆ, ನೋಡಿ, ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ನಡೆಯಬಹುದಾದಂಥ ಈ ಒಂದು ಎಂಟುನೂರ ಇಪ್ಪತ್ತಾರು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ನಾವು ಒಂದಷ್ಟು ಡಿಸ್ಕಸನ್ನು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಏನಪ್ಪ ಅಂದರೆ ನೀವು ಈ ಹಿಂದಿನ ವಿಡಿಯೋಗಳಿಗೆ ನೀವು ವಯೋಮಿತಿ ಏನು, ವಿದ್ಯಾರ್ಹತೆ ಏನು, ಮತ್ತು final year M A M S C ಇದ್ದಂಥವರು ಎಕ್ಸಾಮನ್ನು ಬರಿಬೋದಾ ಅಂತೇಳಿ ನೀವು ಹಲವಾರು ಪ್ರಶ್ನೆಗಳನ್ನು ಕೇಳಿದ್ರಿ. ಆ ಕಾರಣದಿಂದಾಗಿ ಒಟ್ಟಾರೆ ಎಲ್ಲ ಆ, ವಿಷಯದ ಬಗ್ಗೆಯೂ ಕೂಡ, ಅಂದರೆ ಎಲ್ಲ ವಿಚಾರದ ಬಗ್ಗೆಯೂ ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಸ್ನೇಹಿತರೆ, ತಾವಿಲ್ಲಿ ನೋಡ್ಬೋದು, ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದು. ಅಂದರೆ ಇದನ್ನ ಯಾಕೆ ಹಳೆದನ್ನು ಹೇಳ್ತಾ ಇದ್ರಿ ಅಂತ ತಮ್ಗೆ ಅನಿಸ್ಬೋದು. ಇದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದರೆ ಕೆ ಇ ಎ ಕಡೆಯಿಂದ ನಡೆದಂಥ ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ನೋಟಿಫಿಕೇಷನ್ ಇದೆ. ಆ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ನೋಟಿಫಿಕೇಷನ್ ಆಗಿದ್ದು, ಆ, ಈ ಒಂದು ಅಧಿಕೃತವಾದಂಥ ನೋಟಿಫಿಕೇಷನ್ ಮೂಲಕನೇ ನಾನು ಮಾಹಿತಿಯನ್ನು ನೀಡ್ತಾ ಹೋಗ್ತೇನೆ. ಅಂದರೆ ಈಗ ನಾನು ಹಾಗೆ ಹೇಳ್ಬೋದಿತ್ತು, ಬಟ್ ಕೆಲವ್ರು ಏನು ಮಾಡ್ತಾರೆ, ಮತ್ತೆ ಮತ್ತೆ ಅದೇ ಪ್ರಶ್ನೆಗಳನ್ನು ಕೇಳ್ತಾರೆ. ಆ ಕಾರಣದಿಂದಾಗಿ ಇಲ್ಲಿರ್ತಕ್ಕಂಥ ಅಧಿಕೃತವಾದಂಥ ನೋಟಿಫಿಕೇಷನ್ ಮೂಲಕನೇ ನಿಮ್ಗೆ ಹೇಳ್ತಾ ಹೋದರೆ ಸ್ಪಷ್ಟವಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಇಲ್ಲಿ ಆ, ಈ ಒಂದು ನೋಟಿಫಿಕೇಷನನ್ನು ತೋರಿಸ್ತಾ ಇದ್ದೀನಿ. ಆ, ಸ್ನೇಹಿತರೆ, ಆ, ತಾವಿಲ್ಲಿ ನೋಡ್ಬೋದು, ಈ ಒಂದು ಹುದ್ದೆಗೆ ವೇತನ ಶ್ರೇಣಿ ಏನೇ- ಏನಿದೆಯಪ್ಪ ಅಂದರೆ ಯು ಜಿ ಸಿಯ ವೇತನ ಶ್ರೇಣಿ ಪ್ರಕಾರ ಐವತ್ತೇಳು ಸಾವಿರದ ಏಳ್ನೂರು ಏನಿದೆ ಇದು ಬೇಸಿಕ್. ಮತ್ತು ಐವತ್ತೇಳು ಸಾವಿರದ ಏಳ್ನೂರಕ್ಕೆ ಡಿ ಎ ಪ್ಲಸ್ ಎಚ್ ಆರನ್ನು ಕೂಡಿಸಿದಾಗ ನಿಮ್ಮ ಒಂದು ಗ್ರಾಸ್ ಸ್ಯಾಲ್ರಿ ಆಗ್ತಕ್ಕಂಥದ್ದು. ಹಾಗಾದರೆ ಅಂದಾಜು ನಿಮ್ಮ ಸ್ಯಾಲ್ರಿ ಎಷ್ಟಾಗ್ಬೋದು ಅಂದರೆ ಎಂಬತ್ತೈದು ಸಾವಿರದವರೆಗೂ ಕೂಡ ಆಗಬಹುದು. ಅಂದರೆ ಸ್ವಲ್ಪ ಒಂದು ಸಾವಿರ ಎರಡು ಒಂದು ಸಾವಿರ ಹದಿನೈದುನೂರಲ್ಲಿ ಹೆಚ್ಚಾಗ್ಬೋದು ಅಥವಾ ಕಡಿಮೆ ಆಗ್ಬೋದು. ಬಟ್ ನಿಮ್ಮ ಒಂದನೇ ಸ್ಯಾಲರಿ ಅಂದರೆ ಫಸ್ಟ್ ಸ್ಯಾಲ್ರಿ ಏನಿದೆ ಅದು ಸರಾಸರಿ ಎಂಬತ್ತೈದು ಸಾವಿರದಷ್ಟು ಆ, ಬರ್ತಕ್ಕಂಥದ್ದು. ಹಾಗಾದರೆ ವಯೋಮಿತಿಯನ್ನು ನೋಡೋದಾದರೆ ಕನಿಷ್ಠ ನಿಮಗೆ ಅರ್ಜಿಯನ್ನು ಸಲ್ಲಿಸುವಂಥ ಸಂದರ್ಭದಲ್ಲಿ ಕನಿಷ್ಠ ಇಪ್ಪತ್ತೆರಡು ವರ್ಷಗಳು ಆಗಿರಬೇಕು. ಆಮೇಲೆ ಗರಿಷ್ಠ ವಯಸ್ಸು ಏನಪ್ಪ ಅಂದರೆ ನೋಡಿ, ಸಾಮಾನ್ಯ ಅ- ಆ, ಅರ್ಹತೆಯ ಅಭ್ಯರ್ಥಿಗಳಿಗೆ ನಲವತ್ತು ವರ್ಷಗಳು, ಪ್ರವರ್ಗ two A two B third A third B ಒಂದು ನಲವತ್ತ್ಮೂರು ವರ್ಷಗಳು, ಮತ್ತು S C S T category one ಅಭ್ಯರ್ಥಿಗಳಿಗೆ ನಲವತ್ತೈದು ವರ್ಷಗಳು. ಹಾಗಾದರೆ ಇತ್ತೀಚೆಗೆ ರಾಜ್ಯ ಸರ್ಕಾರ ಏನು ಮಾಡಿದೆ, ಐದು ವರ್ಷ ವಯೋಮಿತಿಯನ್ನು, ಅಂದರೆ ಎಲ್ಲ ಪ್ರವರ್ಗದ ಅಭ್ಯರ್ಥಿಗಳಿಗೂ ಐದು ವರ್ಷದ ವಯೋಮಿತಿಯನ್ನು ನೀಡಿದೆ. ಆ ಕಾರಣದಿಂದಾಗಿ ಅದನ್ನು ನಾವು ಇಲ್ಲಿ ಲೆಕ್ಕ ಹಾಕಿದ್ವಿ ಅಂತಂದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಐವತ್ತು ವರ್ಷಗಳು, ಸಾರಿ, ನಲವತ್ತೈದು ವರ್ಷಗಳು, ಹಾಗೆ two A two B third A third B ಅಭ್ಯರ್ಥಿಗಳಿಗೆ ನಲವತ್ತ್ಮೂರು ಪ್ಲಸ್ ಐದು ಅಂದರೆ ನಲವತ್ತೆಂಟು ವರ್ಷಗಳು, ಹಾಗೂ S C S T category one ಅಭ್ಯರ್ಥಿಗಳಿಗೆ ನಲವತ್ತೈದು ಅಂದರೆ ಪ್ಲಸ್ ಐದು ಐವತ್ತು ವರ್ಷಗಳು ಇರ್ತಕ್ಕಂಥದ್ದು. ವಯೋಮಿತಿ ವಿಚಾರದಲ್ಲಿ ನಿಮಗೆ ಸ್ಪಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಅರ್ಜಿ ಡೇಟನ್ನು ಕೊಟ್ಟಿದ್ದಾರೆ. ಸೊ ಅದೆಲ್ಲ ನಮಗೆ ಬೇಡ. ಮತ್ತು ಇಲ್ಲಿ ಶುಲ್ಕವನ್ನು ಕೂಡ ಕೊಟ್ಟಿದ್ದಾರೆ. ಅವತ್ತು ಶುಲ್ಕ ಎಷ್ಟಿತ್ತು ಅಂತಂದರೆ ಎಲ್ಲರಿಗೂ, ಅಂದರೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೂ ಹಾಗೂ two A two B third A third B ಅಭ್ಯರ್ಥಿಗಳಿಗೂ ಎರಡು ಸಾವಿರ, ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ವಿದ್ಯಾರ್ಥಿಗಳಿಗೆ ಆ, ಒಂದು ಸಾವಿರ ರೂಪಾಯಿ ಇರ್ತಕ್ಕಂಥದ್ದು. ಹಾಗಾದರೆ ನೋಡಿ, ಆ, ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇರ್ತಕ್ಕಂಥದ್ದು.
ನೋಡಿ, ಒಟ್ಟಾರೆಯಾಗಿ ಅಂದು ಇದ್ದಂಥದ್ದು ಸಬ್ಜೆಕ್ಟು ಇಲ್ಲಿ ಕೊಟ್ಟಿದ್ದಾರೆ. ಒಟ್ಟಾರೆ ಇರ್ತಕ್ಕಂಥ ಹುದ್ದೆಗಳು ಸಾವಿರದ ಎರಡುನೂರ ನಲವತ್ತೆರಡು ಹುದ್ದೆಗಳು. ಇಲ್ಲಿರ್ತಕ್ಕಂಥ ಇಪ್ಪತ್ತಾರು ವಿಷಯಗಳಲ್ಲಿ ಅಂದು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ನಡೆದಿತ್ತು. ಅಂದರೆ ಅಷ್ಟು ಹುದ್ದೆಗಳಿಗೆ, ಅಂದರೆ ಸಾವಿರದ ಎರಡುನೂರ ನಲವತ್ತೆರಡು ಹುದ್ದೆಗಳನ್ನು ಇಪ್ಪತ್ತಾರು ವಿಷಯಗಳಿಗೆ ಡಿವೈಡ್ ಮಾಡಿ ಕೊಟ್ಟಿದ್ದರು. ಅಲ್ಲಿ ನಿಮ್ಮ ಸಬ್ಜೆಕ್ಟ್ ಇದೆ ಅನ್ನೋದನ್ನು ಒಂದು ಸಾರಿ ನೀವು ಬೇಕಾದರೆ ಕನ್ಫರ್ಮ್ ಮಾಡ್ಕೊಳ್ಳಿ. ಅಂದರೆ ಅವತ್ತಿದ್ದದ್ದು ಇವತ್ತಿರುತ್ತಂತಲ್ಲ, ಒಟ್ಟಾರೆಯಾಗಿ ಅಷ್ಟು ಸಬ್ಜೆಕ್ಟ್ಗಳಿಗೆ ನೋಟಿಫಿಕೇಷನ್ ಆಗಿತ್ತು. ಬಹುತೇಕ ಈ ಬಾರಿನೂ ಕೂಡ ನೋಟಿಫಿಕೇಷನ್ ಆಗ್ತಕ್ಕಂಥದ್ದು. ಹಾಗಾದರೆ ಈ ಒಂದು ಶೈಕ್ಷಣಿಕ ಅರ್ಹತೆಯನ್ನು ನೋಡೋದಾದರೆ ನೋಡಿ, ಶೈಕ್ಷಣಿಕ ಅರ್ಹತೆ ಇರ್ತಕ್ಕಂಥದ್ದು ಏನು ಅಂದರೆ ಇಲ್ಲಿ ತಾವು ನೋಡ್ಬೋದು. ಶೈಕ್ಷಣಿಕ ವಿದ್ಯಾರ್ಥಿ ಏನಂದರೆ ಯಾರೆಲ್ಲ ಜನರಲ್ ಅಭ್ಯರ್ಥಿಗಳಿದ್ರಿ ಅವರಿಗೆ ಐವತ್ತೈದು ಪರ್ಸೆಂಟೇಜನ್ನು ನೀವು ನಿಮ್ಮ M A, M S C ಅಥವಾ ಎಮ್ ಕಾಮ್ನಲ್ಲಿ ಮಾಡಿರ್ಬೇಕಂದ್ರೆ ನಿಮ್ಮ ಪಿ ಜಿಯಲ್ಲಿ ಜನರಲ್ ಅಭ್ಯರ್ಥಿಗಳು ಐವತ್ತೈದು ಪರ್ಸೆಂಟೇಜನ್ನು ಹಾಗೂ S C, S T, O B C ಹಾಗೂ ಅಂಗವಿಕಲ ಅಭ್ಯರ್ಥಿಗಳು ಇದ್ದಲ್ಲಿ ಐವತ್ತು ಪರ್ಸೆಂಟೇಜನ್ನು ಮಾಡಿದರೆ ಸಾಕಾಗುತ್ತೆ. ಇದು ಎಲ್ಲಿ ಅಂದರೆ ನಿಮ್ಮ ಒಂದು ಪಿ ಜಿಯಲ್ಲಿ. ನೆಕ್ಸ್ಟ್ ಜಸ್ಟ್ ಪಿ ಜಿ ಮುಗಿದ್ರೆ ಸಾಕಂದರೆ ಖಂಡಿತವಾಗ್ಲೂ ಇಲ್ಲ. ಅದರಲ್ಲಿ ಮತ್ತೊಂದಷ್ಟು ಅರ್ಹತೆಯನ್ನು ಕೇಳ್ತಾರೆ. ಏನು ಅಂತಂದರೆ ತಾವಿಲ್ಲಿ ನೋಡ್ಬೋದು ಮತ್ತು ಅಂತಿದೆ. ಅಂದರೆ ಯು ಜಿ ಸಿ ನಡೆಸುವಂಥ ನೆಟ್ಟನ್ನು ಅಥವಾ ಕರ್ನಾಟಕ ಅಂದರೆ ಎಕ್ಸಾಮಿನೇಷನ್ ಅಥಾರಿಟಿಯವರು ಅಂದರೆ ಕೆ ಎದವರು ನಡೆಸುವಂಥ ಕೆ ಸೆಟ್ಟನ್ನು ಅಥವಾ ಯಾವುದಾದ್ರೂ ಒಂದು ಯೂನಿವರ್ಸಿಟಿಯ ಪಿ ಎಚ್ ಡಿಯನ್ನು, ಒಟ್ಟಾರೆಯಾಗಿ ನೆಟ್ಟು, ಕೆ ಸೆಟ್ಟು ಅಥವಾ ಪಿ ಎಚ್ ಡಿ ಈ ಮೂರರಲ್ಲಿ ಒಂದನ್ನು ನೀವು ಕ್ಲಿಯರ್ ಮಾಡ್ಕೊಂಡಿರ್ಬೇಕಾಗತ್ತೆ. ಅಂದರೆ ಪಿ ಎಚ್ ಡಿ ಮುಗಿಸ್ಕೊಂಡಿದ್ರೆ ನೀವು ನೆಟ್ಟು ಕೆ ಸೆಟ್ನ ಅವಶ್ಯಕತೆ ಇಲ್ಲ. ಒಂದು ವೇಳೆ ನೆಟ್ ಆಗಿತ್ತು ಅಂದರೆ ಆಗ ಕೆ ಸೆಟ್ಟು ಪಿ ಎಚ್ ಡಿ ಅವಶ್ಯಕತೆ ಇಲ್ಲ. ಒಂದು ವೇಳೆ ಕೆ ಸೆಟ್ ಪಾಸ್ ಆಗಿತ್ತು, ಕನ್ನಡದಲ್ಲಿದೆ, ನೀವು ಹಿಸ್ಟ್ರಿ ಎಕನಾಮಿಕ್ಸ್ದವ್ರು ಏನು ಮಾಡಿರ್ತಾರೆ, ಕನ್ನಡದಲ್ಲಿ ಎಕ್ಸಾಮನ್ನು ಬರ್ಕೊಂಡು ಈ ಒಂದು ಕೆ ಸೆಟ್ ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೊಂಡಿರ್ತಾರೆ. ಆದರೆ ಇಂಗ್ಲೀಷ್ನಲ್ಲಿರ್ತಕ್ಕಂಥ ನೆಟ್ನ ಅಥವಾ ಮೂರು ನಾಲ್ಕೈದು ವರ್ಷಗಳು ಶ್ರಮ ಪಡಬೇಕಾದಂಥ ಈ ಒಂದು ಪಿ ಎಚ್ ಡಿನ ಕ್ಲಿಯರ್ ಮಾಡ್ಕೊಂಡಿರಲ್ಲ. ಅಂಥ ಸಂದರ್ಭದಲ್ಲಿ ಜಸ್ಟ್ ಕೆ ಸೆಟ್ ಆದ್ರೂ ಕೂಡ ಇಲ್ಲಿ ಅರ್ಹತೆ ಇರ್ತಕ್ಕಂಥದ್ದು. ಹಾಗಾಗಿ ನೋಡಿ, ಜನರಲ್ ಅಭ್ಯರ್ಥಿಗಳು ಐವತ್ತೈದು ಪರ್ಸೆಂಟೇಜನ್ನು ಪಿ ಜಿಯಲ್ಲಿ ಹಾಗೂ ಅದೇ ಪಿ ಜಿಯಲ್ಲಿ S C S T category one, two A, two B, third ಎದವರು ಹಾಗೂ ಅಂಗವಿಕಲ ಅಭ್ಯರ್ಥಿಗಳು ಐವತ್ತು ಪರ್ಸೆಂಟೇಜನ್ನು ಮಾಡಿಕೊಂಡು ನೆಟ್, ಕೆ ಸೆಟ್ಟು ಹಾಗೂ ಪಿ ಎಚ್ ಡಿ ಈ ಮೂರರಲ್ಲಿ ಯಾವುದಾದ್ರೂ ಒಂದನ್ನು ಕ್ಲಿಯರ್ ಮಾಡ್ಕೊಂಡಿದ್ರೆ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮನ್ನು ಬರಿಬಹುದಾಗಿರುತ್ತೆ. ಹಾಗಾದರೆ ಸ್ಪರ್ಧಾತ್ಮಕ ಪರೀಕ್ಷೆ ವಿವರಗಳು ಏನಿದೆ ಅನ್ನೋದನ್ನು ನೋಡೋದಾದರೆ ಕಡ್ಡಾಯ ಪತ್ರಿಕೆ ಮತ್ತು ಕ ಇವು ನೋಡಿ, ಕಡ್ಡಾಯ ಪತ್ರಿಕೆ ಒಂದು ಎರಡು ಹಾಗೂ ಕಡ್ಡಾಯ ಪತ್ರಿಕೆ ಒಂದು ಎರಡು ಅಂತೇಳಿ ಇರ್ತಕ್ಕಂಥದ್ದು, ಅದು ಸಾರಿ ಮೂರು ನಾಲ್ಕು ಅಂತ ಇರ್ತಕ್ಕಂಥದ್ದು. ಅಂದರೆ ಇಲ್ಲಿ ತಾವು ನೋಡ್ಬೋದು, ಕಡ್ಡಾಯ ಪತ್ರಿಕೆ ಅಂತೇನು ಒಂದೇದಿದೆ, ಅದು ಪೇಪರ್ ಒನ್ ಕನ್ನಡ ಮತ್ತು ಪೇಪರ್ ಟು ಇಂಗ್ಲೀಷ್ ಇದೆ. ಇಲ್ಲಿ ಏನಾಗುತ್ತೆ ಅಂದರೆ ಕನ್ನಡ ಏನಿದೆ ನೂರು ಅಂಕಗಳಿಗೆ ಹಾಗೂ ಇಂಗ್ಲೀಷ್ ಕೂಡ ನೂರು ಅಂಕಗಳಿಗೆ, ಒಟ್ಟಾರೆಯಾಗಿ ಎರಡೂ ಸೇರಿ ಎಪ್ಪತ್ತು ಅಥವಾ ಎಪ್ಪತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡ್ಕೊಳ್ಬೇಕು. ಅಂದರೆ ಅದರ ಅರ್ಥ ಏನು, ಕನ್ನಡಕ್ಕೆ ಮೂವತ್ತೈದು ಅಂಕಗಳನ್ನು ಹಾಗೂ ಇಂಗ್ಲೀಷ್ಗೆ ಮೂವತ್ತೈದು ಅಂಕಗಳನ್ನು ಪಡ್ಕೊಳ್ಬೇಕು. ಒಂದು ವೇಳೆ ನೀವು ಇಂಗ್ಲೀಷ್ನ ಇಂಗ್ಲೀಷ್ ಏನಾದರೂ ಟಫ್ ಆಗುತ್ತೆ, ನನಗೆ ಕಡಿಮೆ ಮಾರ್ಕ್ಸ್ ಬಿದ್ದು ಅಂದ್ಕೊಂಡ್ರು ಕೂಡ ಕನಿಷ್ಠ ನೀವು ಇಂಗ್ಲೀಷ್ನಲ್ಲಿ ಮೂವತ್ತನ್ನು ತೊಗೊಂಡ್ರಿ ಅಂತಂದರೆ ಈಗ ಎರಡು ಕೂಡಿ ಎಪ್ಪತ್ತಾಗಬೇಕಲ್ವ, ಆ ಕಾರಣದಿಂದ ಎಷ್ಟು ಮಾಡಬೇಕಾಗುತ್ತೆ ಇಲ್ಲಿ ಕನಿಷ್ಠ ನೀವು ಕನ್ನಡವನ್ನು ನಲ್ವತ್ತು ಮಾಡ್ಕೊಂಡ್ರಿ ಅಂದರೆ ಕ್ಲಿಯರ್ ಆಗುತ್ತೆ. ಒಂದು ವೇಳೆ ಇಂಗ್ಲೀಷ್ ಇಪ್ಪತ್ತೊಂಬತ್ತು ಬಿತ್ತು, ಆದರೆ ಕನ್ನಡ ತೊಂಬತ್ತೊಂಬತ್ತು ಬಿತ್ತು ಅಂದ್ರೂ ಕೂಡ ನಿಮ್ಮ ಅರ್ಹತೆಯನ್ನು ಪರಿಗಣಿಸೋದಿಲ್ಲ. ಅಂದರೆ ನೀವು ಅರ್ಹರಲ್ಲ ಯಾವುದಕ್ಕೆ, ಈ ಒಂದು ಪೇಪರ್ ತ್ರೀ ಮತ್ತು ಪೇಪರ್ ಫೋರನ್ನು ಬರೆಯೋದಕ್ಕೆ, ಸಾರಿ ಬರೆದಿರ್ತೀರಿ, ಇವು ನಾಲ್ಕು ಚೆಕ್ ಆಗೋದೇ ಇಲ್ಲ. ಅಂದರೆ ಪೇಪರ್ ತ್ರೀ ಮತ್ತು ಪೇಪರ್ ಫೋರ್ ಅವೆರಡು ಪೇಪರ್ನ ಚೆಕ್ ಮಾಡೋದೇ ಇಲ್ಲ. ಆ ಕಾರಣದಿಂದಾಗಿ ಇಲ್ಲಿ ನಾನು ಹೇಳ್ತಾ ಇರುವಂಥ ವಿಷಯವನ್ನು ನೀವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಕನ್ನಡ ಅಥವಾ ಇಂಗ್ಲೀಷ್ ಏನಿದೆ ಕನಿಷ್ಠ ನೀವು ಮೂವತ್ತನ್ನಾದರೂ ತಗೊಳ್ಳೇಬೇಕು. ಮೂವತ್ತೈದು ತೊಗೊಂಡ್ರಂತೂ ಭಾಳ ಒಳ್ಳೆಯದು. ಒಂದು ವೇಳೆ ನೀವು ಮೂವತ್ತು ಮೂವತ್ತೈದು ತೊಗೊಳಕ್ಕಾಗಲಿಲ್ಲ ಅಂತಂದರೆ ಕನಿಷ್ಠ ಮೂವತ್ತು ತೊಗೋಬೇಕು, ಅಥವಾ ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು ತೊಗೊಂಡ್ರು ಕೂಡ ಪರವಾಗಿಲ್ಲ. ಮೂವತ್ತು ತೊಗೊಂಡು ನಂತರ ಕನ್ನಡದಲ್ಲಿ ನೀವು ಮೂವತ್ತೈದು, ಮೂವತ್ತಾರು ತೊಗೊಂಡ್ರು ಫೇಲೇ. ಯಾಕೆ ಗೊತ್ತಾ? ಕನ್ನಡದಲ್ಲಿ ನೀವು ನೋಡಿ ಒಂದು ವಿಚಾರವನ್ನು ನಿಮಗೆ ಸ್ಪಷ್ಟಪಡಿಸ್ತೀನಿ. ನೀವೇನು ಮಾಡಿರ್ತೀರಿ, ಇಂಗ್ಲೀಷ್ನಲ್ಲಿ ಮೂವತ್ತು ತೊಗೊಂತೀರಿ, ಬಟ್ ಕನ್ನಡದಲ್ಲಿ ಮೂವತ್ತೆಂಟು ತೊಗೊಂಡ್ಬಿಡ್ತೀರಿ. ಎರಡು ಕೂಡಿಸಿದ್ರೆ ಎಷ್ಟಾಗುತ್ತೆ? ಎಪ್ಪತ್ತಾಗಬೇಕಲ್ವ? ಆ ಕ ಅದಾಗುತ್ತಾ ನೋಡಿ, ಆಗೋದಿಲ್ಲ. ಅಂದರೆ ಅರವತ್ತೆಂಟು ಆಗುತ್ತೆ. ಸೊ ನೀವು ಕೂಡ ಇಲ್ಲಿ ಡಿಸ್ಕ್ವಾಲಿಫೈ ಆಗ್ತೀರಿ. ಅಂದರೆ ಆ ಕಾರಣದಿಂದಾಗಿ ನೀವೇನು ಮಾಡಬೇಕು, ಎಪ್ಪತ್ತೆರಡು ಕೂಡಿ ಎಪ್ಪತ್ತು ಬರಬೇಕು. ಹಂಗಂತೇಳಿ ಎರಡು ಕೂಡಿ ಎಪ್ಪತ್ತಂತ ಅಂದರೆ ಒಂದು ಸಬ್ಜೆಕ್ಟು ಮಿನಿಮಮ್ ಮೂವತ್ತು ಇರಲೇಬೇಕು. ಒಂದು ನೀವು ಹೇಳಿದ್ನಲ್ಲ ಆಗಲೇ, ಒಂದು ಇಪ್ಪತ್ತೊಂಬತ್ತು ತೊಗೊಂಡು ಇನ್ನೊಂದು ತೊಂಬತ್ತೊಂಬತ್ತು ತೊಗೊಂಡ್ರೂ ಕೂಡ ನೀವು ಅರ್ಹರಲ್ಲ. ಇದನ್ನು ನಿಮಗೆ ಸ್ಪಷ್ಟವಾಗಿ ಇರಲಿ. ಎರಡು ಕೂಡಿ ನೀವು ಎಪ್ಪತ್ತು ತೊಗೊಂಡ್ರೆ ಸಾಕು. ಇದು ಅಂತಿಮವಾಗಿ ಮೆರಿಟ್ ಪಟ್ಟಿಯನ್ನು ತಯಾರಿಸುವಾಗ ಇದನ್ನು ಕನ್ಸಿಡರ್ ಮಾಡೋದಿಲ್ಲ, ಯಾವುದನ್ನು, ಪೇಪರ್ ಒನ್ ಮತ್ತು ಪೇಪರ್ ಟೂನ. ಹಾಗಾದರೆ ಅಂತಿಮವಾಗಿ ಮೆರಿಟ್ ಪಟ್ಟಿಗೆ ಅಂದರೆ ನಿಮ್ಮ ಒಂದು ಸ್ಕೋರನ್ನು, ಅಂದರೆ ನಿಮ್ಮ ಜಾಬನ್ನು ನಿರ್ಧಾರ ಮಾಡ್ತಕ್ಕಂಥ ಪತ್ರಿಕೆಗಳು ಯಾವಪ್ಪ ಅಂದರೆ ಅದು ಸಾಮಾನ್ಯ ಜ್ಞಾನ ಮತ್ತು ಐಚ್ಛಿಕ ಪತ್ರಿಕೆ. ನೋಡಿ, ಸಾಮಾನ್ಯ ಜ್ಞಾನ ಅಂತಕ್ಕಂಥದ್ದು ಕೇವಲ ಐವತ್ತು ಪ್ರಶ್ನೆಗಳಿರ್ತವೆ. ಒಂದು ಪ್ರಶ್ನೆಗೆ ನೀವು ಸರಿಯಾಗಿ ಉತ್ತರವನ್ನು ಕೊಟ್ಟರೆ ಅಂದರೆ ಅದಕ್ಕೆ ಒಂದು ಅಂಕ ಸಿಗ್ತಕ್ಕಂಥದ್ದು. ಆ ಕಾರಣದಿಂದಾಗಿ ಐವತ್ತು ಪ್ರಶ್ನೆಗಳು, ಐವತ್ತು ಅಂಕಗಳು. ಇಲ್ಲಿ ಐಚ್ಛಿಕ ಪ್ರಶ್ನೆ, ಉದಾಹರಣೆಗೆ ನಿಮ್ಮದು ಹಿಸ್ಟ್ರಿ ಅಂತ ಭಾವಿಸಿ, ಹಿಸ್ಟ್ರಿ ಅನ್ನೋದಾದರೆ ನೋಡಿ, ಹಿಸ್ಟ್ರಿಯಲ್ಲಿ ಏನಾಗಿರುತ್ತೆ, ಒಟ್ಟು ನೂರ ಇಪ್ಪತ್ತೈದು ಪ್ರಶ್ನೆಗಳಿರ್ತವೆ. ಒಂದು ಪ್ರಶ್ನೆಗೆ ನೀವು ಸರಿಯಾಗಿ ಉತ್ತರವನ್ನು ಕೊಟ್ಟರೆ ಅಂದರೆ ಎರಡು ಅಂಕಗಳು, ಅಂದರೆ ನೂರಿಪ್ಪತ್ತೈದು ಪ್ರಶ್ನೆಗಳು ಎರಡು ನೂರ ಐವತ್ತು marks. But paper one sorry paper one ಅಲ್ಲ, ಪೇಪರ್ ತ್ರೀ ಏನಿದೆ, ಈ ಪೇಪರ್ ತ್ರೀ ಅಂತಕ್ಕಂಥದ್ದು ಐವತ್ತು ಪ್ರಶ್ನೆ ಐವತ್ತು ಅಂಕ, ಅಂದರೆ ಒಂದು ಪ್ರಶ್ನೆಗೆ ಒಂದು ಅಂಕ. ಆದರೆ ಈ ಒಂದು ನಿಮ್ಮ ಆಪ್ಷನಲ್ ಸಬ್ಜೆಕ್ಟ್ ಏನಿದೆ ಅಂತಂದರೆ ಒಂದು ಅಂಕ್ ಒಂದು ಪ್ರಶ್ನೆಗೆ ನೀವು ಸರಿಯಾಗಿ ಉತ್ತರ ಕೊಟ್ಟರೆ ಎರಡು ಅಂಕಗಳು ಸಿಗ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಎರಡುನೂರ ಐವತ್ತು ಪ್ಲಸ್ ಐವತ್ತು ಅಂದರೆ ಒಟ್ಟಾರೆಯಾಗಿ ಮುನ್ನೂರು ಅಂಕಗಳ ಒಂದು ಪರೀಕ್ಷೆ ಆಗಿರ್ತಕ್ಕಂಥದ್ದು. ಸೊ ಇಲ್ಲಿ ಕನ್ನಡ ಇಂಗ್ಲೀಷು ಕೇವಲ ಎಲಿಜಿಬಲ್ ಎಕ್ಸಾಮ್ ಆಗಿರ್ತವೆ. ಅಂದರೆ ಅವೆರಡೂ ಕೂಡ ಜಸ್ಟ್ ಎಲಿಜಿಬಲ್ ಆದರೆ ಸಾಕಾಗಿರುತ್ತೆ. ಅದನ್ನು ಮೆರಿಟ್ ಪಟ್ಟಿಯನ್ನು ತಯಾರಿಸೋಕ್ಕೆ ಅದನ್ನು ಕನ್ಸಿಡರ್ ಮಾಡೋದಿಲ್ಲ. ಪೇಪರ್ ಒನ್ ಮತ್ತು ಪೇಪರ್ ಸಾರಿ ಪೇಪರ್ ತ್ರೀ ಮತ್ತು ಪೇಪರ್ ಫೋರ್ ಮಾತ್ರ ನೀವು ಒಳ್ಳೆ ಸ್ಕೋರ್ ಮಾಡಬೇಕಾಗತ್ತೆ. ಮತ್ತು ಇನ್ನೊಂದು ಏನು ಅಂತಂದರೆ, ಇಲ್ಲಿ ನೆಗೆಟಿವ್ ಇದೆಯಾ ಅನ್ನೋದಾದರೆ ಖಂಡಿತವಾಗ್ಲೂ ನೆಗೆಟಿವ್ ಇದೆ. ಏನಂತಂದರೆ, ನೀವು ನಾಲ್ಕು ಪ್ರಶ್ನೆಗಳಿಗೆ ತಪ್ಪು ಹಾಕಿದ್ರಿ ಅಂದರೆ ನಿಮ್ಮ ಸರಿಯಾದಂಥ ಉತ್ತರಗಳಲ್ಲಿ ಒಂದು ಅಂಕವನ್ನು ನೀವು ಕಳೆದುಕೊಳ್ತೀರಿ. ಅಂದರೆ ಜೀರೋ ಪಾಯಿಂಟ್ ಟೂ ಫೈವ್ದಷ್ಟು ಇರ್ತಕ್ಕಂಥದ್ದು. ನಾನು ತಮ್ಮನೇಲಿ ಇನ್ನೊಂದು ವಿಚಾರವನ್ನು ಹೇಳಿದ್ದೆ. ಏನಪ್ಪ ಅಂತಂದರೆ, ಫೈನಲ್ ಇಯರ್ ಇರ್ತಕ್ಕಂಥವರು ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮನ್ನು ಬರಿಬೋದಾ ಅಂತಂದರೆ ಇಲ್ಲ. ಇಲ್ಲಿ ಏನಾಗುತ್ತೆ ಅಂದರೆ, ಅಪ್ಲಿಕೇಶನ್ ಹಾಕುವಂಥ ಸಂದರ್ಭದಲ್ಲಿ ನಿಮ್ಮ ಎಮ್ ಎ ಅಥವಾ ಎಮ್ ಎಸ್ ಸಿ ಅಥವಾ ಎಮ್ ಕಾಮ್ ಸ್ಕೋರನ್ನು ಹಾಕಬೇಕಾಗುತ್ತೆ. ಅಂದರೆ ಯಾರೆಲ್ಲ ಇಯರ್ ವೈಸ್ ಇದ್ದೀರಿ ಅವರು ಎರಡು ವರ್ಷದ ಪಿ ಜಿ ಕೋರ್ಸ್ ಮುಗಿದಿರಬೇಕು. ಯಾರೆಲ್ಲ ಸೆಮ್ ವೈಸ್ ಇರ್ತೀರಿ ಅವರು ನಾಲ್ಕು ವರ್ಷದ ಪಿ ಜಿ ಕಂಪ್ಲೀಟ್ ಆಗಿರಬೇಕು. ಅಂದರೆ ಒಟ್ಟಾರೆಯಾಗಿ ನಿಮ್ಮ ಎಮ್ ಎ ಅಥವಾ ಎಮ್ ಎಸ್ ಸಿ ಅಥವಾ ಎಮ್ ಕಾಮ್ ಅದು ಕಂಪ್ಲೀಟ್ ಆಗಿರಲೇಬೇಕು. ನಾ ಫೈನಲ್ ಇಯರ್ ಇದ್ದೀನಿ, ಎಕ್ಸಾಮ್ ಬರೆದು ಬಿಟ್ಟಿದ್ದೀನಿ, ಇನ್ನೊಂದು ವಾರದಲ್ಲೇ ರಿಸಲ್ಟ್ ಬಂದ್ಬಿಡುತ್ತೆ ಅಂದ್ರೆ ಸಂಬಂಧ ಇರಲ್ಲ. ರಿಸಲ್ಟ್ ಬಂದ ಮೇಲೇ ನೀವು ಅಪ್ಲಿಕೇಶನ್ ಹಾಕಬೇಕು. ಒಂದು ವಾರದಲ್ಲಿ ರಿಸಲ್ಟ್ ಬರುತ್ತೆ ಅಂದರೆ ಒಂದು ವಾರದ ನಂತರ ರಿಸಲ್ಟ್ ಏನು ಬರುತ್ತಲ್ಲ, ರಿಸಲ್ಟ್ ಬಂದ ನಂತರ ಅಪ್ಲಿಕೇಶನ್ ಹಾಕೋದಕ್ಕೆ ಇನ್ನೂ ಟೈಮ್ ಇದ್ದರೆ ನೀವು ಅಪ್ಲಿಕೇಶನ್ ಹಾಕಬಹುದು. ಅದನ್ನು ಹೊರತುಪಡಿಸಿ ಅಪ್ಲಿಕೇಶನ್ ಹಾಕುವಂಥ ಡೇಟ್ ಮುಗಿದೋಗಿತ್ತು, ನಂತರ ಒಂದೆರಡು ದಿನದಲ್ಲೇ ನಿಮ್ಮ ರಿಸಲ್ಟ್ ಬಂತಂದ್ರೂ ಕೂಡ ಅಲ್ಲಿ ನಿಮಗೆ ಅವಕಾಶ ಇರೋದಿಲ್ಲ. ಇದು ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಅಂದರೆ ಅಪ್ಲಿಕೇಶನ್ ಹಾಕುವ ಕೊನೆಯ ದಿನನಾದರೂ ನಿಮ್ಮ ರಿಸಲ್ಟ್ ಬಂದರೂ ಪರವಾಗಿಲ್ಲ. ಇವತ್ತು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ರಿಸಲ್ಟ್ ಏನು ಇದು ಒಂದು ಅಪ್ಲಿಕೇಶನ್ ಹಾಕುವಂಥ ಟೈಮ್ ಮುಗಿಯುತ್ತೆ ಅಂತ ಅಂದ್ಕೊಳ್ಳಿ. ಇವತ್ತೇ ರಿಸಲ್ಟ್ ಸಾಯಂಕಾಲ ಬಿಟ್ಟರು ಅಂತಂದರೆ ಮಧ್ಯರಾತ್ರಿವರೆಗೂ ಅಂದರೆ ಮೂರ್ನಾಲ್ಕು ತಾಸು ಟೈಮ್ ಇರುತ್ತಲ್ಲ, ಆ ಮೂರ್ನಾಲ್ಕು ತಾಸಲ್ಲಿ ನೀವು ಹಾಕೋಬಹುದು. ಅಂದರೆ ಅಂತಿಮ ದಿನದವರೆಗೂ ಕೂಡ ಅವಕಾಶವನ್ನು ಕೊಟ್ಟಿರ್ತಾರೆ. ಅಷ್ಟರೊಳಗಡೆ ನಿಮ್ಮ ರಿಸಲ್ಟ್ ಬಂದರೆ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಆದರೆ ನಿಮ್ಮ ನಾಲ್ಕು ಸೆಮ್ ರಿಸಲ್ಟ್ ಕ್ಲಿಯರ್ ಆಗಿಲ್ಲ ಅಂದರೆ, ಅಥವಾ ನೀವು ಒಂದನೇ ಸೆಮ್ಮಲ್ಲಿ ಯಾವುದೋ ಬ್ಯಾಕ್ ಇತ್ತು ಅಥವಾ ಎರಡನೇ ಸೆಮ್ಮಲ್ಲಿ ಯಾವುದೇ ಬ್ಯಾಕ್ ಇತ್ತು, ತರ್ಡು ಫೋರ್ತು ಸೆಮ್ ಕ್ಲಿಯರ್ ಆಗಿದೆ ಅಂತಂದರೆ ಅಲ್ಲೂ ಕೂಡ ಬರೋದಿಲ್ಲ. ಒಟ್ಟಾರೆಯಾಗಿ ನಿಮ್ಮ ಪಿ ಜಿ ಕೋರ್ಸ್ ಮುಗಿದಿರಲೇಬೇಕು. ಸೊ ಇದಿಷ್ಟು ಕೂಡ ನಿಮಗೆ ಕ್ಲಿಯರ್ ಮಾಡಿದ್ದೀನಿ ಅಂತ ನಾನು ಭಾವಿಸ್ತೀನಿ. ಆದಾಗ್ಯೂ ಕೂಡ ಏನಾದರೂ ಡೌಟ್ ಉಳ್ಕೊಂಡಿದ್ದರೆ ನೀವು ಕಮೆಂಟನ್ನು ಮಾಡಿ, ನಾನು ಉತ್ತರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಏಜ್ ಕೂಡ ತುಂಬ ಜಾಸ್ತಿ ಇದೆ, ಅಂದರೆ ನಲ್ವತ್ತು, ನಲ್ವತ್ತ್ಮೂರು, ನಲ್ವತ್ತೈದು ಇದೆ. ಅದಕ್ಕೆ ಐದೈದನ್ನು ಆ್ಯಡ್ ಮಾಡ್ತಾ ಹೋಗಿ, ಆಗ ನಲ್ವತ್ತೈದು, ನಲ್ವತ್ತೆಂಟು, ಐವತ್ತು ಆಗ್ತಕ್ಕಂಥದ್ದು. ಸೊ ಎಷ್ಟೊಂದು ಅವಕಾಶವನ್ನು ಕೊಟ್ಟಿದ್ದಾರೆ ಇಲ್ಲಿ. ಆ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕರೆದಂಥ ಹನ್ನೆರಡು ನೂರ ನಲವತ್ತೆರಡು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳ ವರ್ಗೀಕರಣ ಹುದ್ದೆಗಳ ವರ್ಗೀಕರಣ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸೊ ಈ ಬಾರಿ ಹುದ್ದೆಗಳ ವರ್ಗೀಕರಣವನ್ನು ಮಾಡಿದಾಗ ಖಂಡಿತವಾಗಲೂ ನಿಮಗೆ ವಿಡಿಯೋ ಮೂಲಕ ತಿಳಿಸ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.